ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಮನಸಾರೆ ಕೋರ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿಲ್ಲಿ ಸ್ಟಾರ್ಟಿಂಗಲ್ಲೇ ಹಬ್ಬಕ್ಕೋಸ್ಕರ ಸ್ವಲ್ಪ ರೇಷನ್ಸ್ ತರಿಸಿದ್ದೆ, ಅದನ್ನು ಇಲ್ಲಿ ತೋರಿಸ್ತಿದ್ದೀನಿ. ಈ ಸರ್ತಿ ಇಲ್ಲಿ 15 ಲೀಟ್ರದೊಂದು ಆಯಿಲ್ can ತರಿಸಿದ್ದೀನಿ. ಅದನ್ನು ಓಪನ್ ಮಾಡ್ಬೇಕಾದ್ರೆ ಮಕ್ಕಳು ನೋಡಿ ಎಷ್ಟು ಎಕ್ಸೈಟ್ಮೆಂಟಲ್ಲಿ ಕುಂತಿದ್ದಾರೆ. ಇದು ಫಸ್ಟ್ ಟೈಮ್ ತರಿಸಿದ್ದೀನಿ, ಆದ್ದರಿಂದ ಅವ್ರು ಆ ಥರ ನೋಡ್ತಿದ್ದಾರೆ. ಹಾಗೆ ಹಬ್ಬಕ್ಕೋಸ್ಕರ ಸ್ವಲ್ಪ ರೇಷನ್ ಎಲ್ಲ ತರೋದಿತ್ತು, ಅದನ್ನು ಕೂಡ ತಗೊಂಡು ಬಂದಿದ್ದೆ. ತುಪ್ಪ ಖಾಲಿಯಾಗಿತ್ತು, ಇಲ್ಲಿ ತುಪ್ಪದೊಂದು ಪಾಕೆಟು, ಹಾಗೆ ಸ್ವಲ್ಪ ಬೆಲ್ಲ, ಎಳ್ಳು ಎಲ್ಲ ಹಬ್ಬಕ್ಕೆ ಬೇಕಲ್ವ, ಆದ್ದರಿಂದ ಅವನ್ನು ಸ್ವಲ್ಪ ತರಿಸಿದ್ದೀನಿ. ಮಕ್ಕಳಿಗೆ ದೋಸೆಯಿಂದ ಪಿಜ್ಜಾ ದೋಸೆ ಮಾಡ್ತೀನಿ, ಆದ್ದರಿಂದ ಅದಕ್ಕೋಸ್ಕರ ಚೀಸ್ನು ಕೂಡ ತರಿಸಿದ್ದೀನಿ. ಕರಿಬೇವು, ನಮ್ಮ ಮನೇಲಂತೂ ಕರಿಬೇವು ಊರಿಂದ ತೊಗೊಂಬರ್ತೀವಿ, ಆದರೆ ಇಲ್ಲಿ ತರೋ ಕರಿಬೇವು ಅಂತೂ ಸ್ವಲ್ಪನೂ ಟೇಸ್ಟೇ ಇರಲ್ಲ. ಆದರೆ ಏನು ಮಾಡೋಕ್ಕಾಗಲ್ಲ, ಕರಿಬೇವು ಖಾಲಿ ಆದಾಗ ತರಲೇಬೇಕು. ಹಾಗೆ ಇಲ್ಲಿ ಹಬ್ಬಕ್ಕೋಸ್ಕರ ಗೆಣಸು ತಂದಿದ್ದೆ. ಗೆಣಸು ಬಂದು ಕೆಜಿ 70 ರೂಪಾಯಿ ಅಂತೆ. ನಾನಿಲ್ಲಿ ಒಂದು ಅರ್ಧ ಕೆಜಿ ತರಿಸಿದ್ದೀನಿ ಅಷ್ಟೇ. ಹಾಗೆ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬರೀ ಅದೇ ಕೆಲಸ ಆಯ್ತು ಇವತ್ತು. ಸೋಫಾ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಈ ಸೋಫಾ ಕವರ್ಸ್ನೆಲ್ಲ ಹಾಕ್ತಾಯಿದ್ದೀನಿ ಈಗ. ಅದೇ ರೀತಿ ಬೆಡ್ಗೆ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ಹಾಗೆ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿದ್ದೆ, ಅದನ್ನು ಕೂಡ ಇಲ್ಲಿ ತೋರಿಸ್ತೀನಿ. ಇದು ಒಂದು ರೂಮ್ದು, ಇನ್ನೊಂದು ರೂಮ್ದು ಕೂಡ ಹಾಗೆ ಎಲ್ಲ ಚೇಂಜ್ ಮಾಡಿದ್ದೀನಿ. ಕೆಳಗಡೆ ರೂಮ್ದು ಚೇಂಜ್ ಮಾಡಿದ್ದೀನಿ, ಅದಿಲ್ಲಿ ತೋರಿಸಿಲ್ಲ ಅಷ್ಟೇ. ಈ ಹಬ್ಬದ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಈಗ ಕೂಪರ್ ಕ್ಲೀನಿಂಗು. ಹಬ್ಬದ ದಿನ ಕೂಪರ್ಗೆ ಸ್ನಾನ ಮಾಡಿಸ್ಲಿಕ್ಕಾಗಲ್ಲ, ಆದ್ದರಿಂದ ಭಾನುವಾರನೇ ಸ್ನಾನ ಮಾಡಿಸ್ಬಿಡ್ತಾ ಇದ್ದೀನಿ. ಇವನಿಗೆ ಸ್ನಾನ ಮಾಡಿದ ದಿನ ಅಂತೂ ಫುಲ್ಲು ಆ್ಯಕ್ಟಿವ್ ಆಗಿಬಿಡ್ತಾನೆ. ಎಷ್ಟು ತರಲೆ ಮಾಡ್ತಾನೆ, ಒಂದು ಅವರ್ ಫುಲ್ಲು ಕುಣಿತಾನೇ ಇರ್ತಾನೆ, ಅಷ್ಟು ತರಲೆ ಮಾಡ್ತಾ ಇರ್ತಾನೆ. ಒರ್ಸೋಕ್ಕೂ ಬಿಡಲ್ಲ, ಆ ರೀತಿ ಆಡ್ತಾ ಇರ್ತಾನೆ. ಅವನು ಸ್ವಲ್ಪ ಗದರ್ಬಿಟ್ಟು ಕೂರಿಸ್ಬೇಕು, ಅದಿವರೆಗೂ ಕೇಳೋದು ಮಾತೇ ಕೇಳಲ್ಲ, ಅಷ್ಟು ತರಲೆ ಮಾಡ್ತಾ ಇರ್ತಾನೆ. ನಿಮ್ಗೆ ಸ್ವಲ್ಪ ತೋರಿಸ್ತೀನಿ ನೋಡಿ ಎಷ್ಟು ಇದು ಮಾಡ್ತಾನೆ ಅಂತ. ಅವನಿಗೆ ಆ ಬಟ್ಟೆಗಳು ಬೇಕು. ಸ್ನಾನ ಮಾಡಿದಾಗ ಪ್ರತಿ ಸರ್ತಿ ಬಟ್ಟೆ ಹಾಳು ಮಾಡ್ತಾನೇ ಇರ್ತಾನೆ. ಎಷ್ಟು ಈ ಮೈಯೊರ್ಸ್ಲಿಕ್ಕೆ ಕೊಡೋವಂಥ ಟವಲುಗಳನ್ನ ಬೇಗ ಬೇಗ ಹರಿತಾನೇ ಇರ್ತಾನೆ. ಅದೊಂದು ಆಟ ಅವನಿಗೆ, ಬಟ್ಟೆ ಇಟ್ಕೊಂಡು ಆಟ ಆಡೋದು. ನೋಡಿ ಬಟ್ಟೆ ಕೊಟ್ಟಿಲ್ಲ ಅಂತ ಎಷ್ಟು ತರಲೆ ಮಾಡ್ತಿದ್ದಾನೆ ಅಂತ. ಕೂಪರ್ಗೀಗ ಸ್ವಲ್ಪ ಏರ್ ಡ್ರೈ ಮಾಡ್ತೀವಿ. ಸ್ವಲ್ಪ ತ್ಯಾವ ಎಲ್ಲ ಹಂಗಂಗೆ ಇರುತ್ತೆ, ಆದ್ದರಿಂದ ಸ್ವಲ್ಪ ಏರ್ ಡ್ರೈ ಮಾಡಿದ್ರೆ ನೀಟಾಗಿ ಕೂಪರ್ ಆರ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಕೂಪರ್ನ ನೋಡಿಕೊಂಡು ಲೂನಾ ನೋಡಿ ಎಲ್ಲಿ ಮಲಗಿದಾಳೆ ಅಂತ. ನಾವೇನು ಲೂನಾಗೆ ಡೈರೆಕ್ಟಾಗಿ ನೀರಲ್ಲಿ ಸ್ನಾನ ಮಾಡಿಸಲ್ಲ, ಒಂದು ಯಾವ್ದು ಬಟ್ಟೆಯಲ್ಲಿ ಮೈಯೆಲ್ಲ ಒರೆಸ್ತೀವಿ ಅಷ್ಟೇ. ಆದರೆ ಕೂಪರ್ಗೆ ವಾರಕ್ಕೊಂದು ಸರ್ತಿ ನೀಟಾಗಿ ಸ್ನಾನ ಆಗುತ್ತೆ.
ನೋಡಿ, ಹೇರ್ ಡ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಹೊತ್ತು ತರಲೆ ಮಾಡ್ತಾನೆ ಇವನು, ಆ ಗಾಳಿ ಹಿಡ್ಕೋಬೇಕು ಅಂತ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿದ್ಬಿಡ್ತಾನೆ. ಒಂದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಾತ್ರ ಈ ಥರ ತರಲೆ ಮಾಡ್ತಾ ಇರ್ತಾನೆ. ಕೂದಲು ತುಂಬ ಇದ್ದರೆ ಹೇರ್ ಡ್ರೈ ಮಾಡಲೇಬೇಕು, ಇಲ್ಲಾಂದರೆ ಬೇಗ ಆರ್ಕೊಳ್ಳಲ್ಲ. ಆದ್ದರಿಂದ ಮಾಡ್ತೀನಿ. ನೋಡಿ, ಆ ಗಾಳಿ ಹಿಡ್ಕೋಬೇಕಂತ ಹೆಂಗೆ ಆಡ್ತಾನೆ. ಈಗ ಆಲ್ಮೋಸ್ಟ್ ಅಲ್ಲೂ ಕೂಪರ್ದೆಲ್ಲ ಮುಗೀತು. ನೆಕ್ಸ್ಟ್ ಡೇ ಸಂಕ್ರಾಂತಿ ಹಬ್ಬ. ಹಬ್ಬದ ದಿನ ನಾನು ಬೇಗನೆ ಎದ್ದಿದ್ದೆ. ಬೇಗ ಎದ್ದು ಫಸ್ಟ್ ಕಸಗಳೆಲ್ಲ ಗುಡಿಸ್ಕೊಂಡು ಆದಮೇಲೆ ಈಗ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳಿಲಿಕ್ಕೆ ಇಟ್ಬಿಟ್ಟು ಬಂದು ಫಸ್ಟು ದೇವ್ರ ಮನೆಯೆಲ್ಲ ತ್ಯಾವದ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ತಿದ್ದೀನಿ. ತುಂಬ ಏನಾದ್ರು ಗಲೀಜಿದೆ ಅಂದರೆ ಯಾವ್ದಾದ್ರು ಲಿಕ್ವಿಡ್ ಯೂಸ್ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಈಗ ದೇವ್ರ ಸಾಮಾನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ದೇವ್ರ ಸಾಮಾನು ಕ್ಲೀನ್ ಮಾಡೋಕ್ಕೆ ವಿಮ್ ಲಿಕ್ವಿಡ್ ಹಾಗೆ ಪೀತಾಂಬರಿನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ತೀನಿ. ನೋಡಿ ಎಷ್ಟು ಕ್ಲೀನಾಗಿ ಆಗುತ್ತೆ ಅಂತ ತೋರಿಸ್ತೀನಿ. ಎಷ್ಟೇ ಗಲೀಜಾಗಿದ್ರೂ ಆಲ್ಮೋಸ್ಟ್ ಅಲ್ಲಿ ಒಂದು ನಿಮಿಷದೊಳಗಡೆ ಪಾತ್ರೆನ ನೀಟಾಗಿ ಕ್ಲೀನ್ ಮಾಡ್ಕೊಬಿಡ್ಬೋದು. ನಾನು ಈ ದೇವ್ರ ಸಾಮಾನೆಲ್ಲ ತೊಳಿಲಿಕ್ಕೆ ಒಂದು 10 ನಿಮಿಷ ತೊಗೊಳ್ತೀನಿ ಅಷ್ಟೇ. ಆದ್ದರಿಂದ ನಿಮಗೆ ಹೇಳ್ತಾ ಇದ್ದೀನಿ, ಒಂದು ಸರ್ತಿ ಟ್ರೈ ಮಾಡಿ. ವಿಮ್ ಲಿಕ್ವಿಡ್ ಅಥವಾ ಲಿಕ್ವಿಡ್ ಯಾವುದಾದ್ರೂ ಓಕೆ, ಆಗ ಪೀತಾಂಬರಿ ಜೊತೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದು ಸರ್ತಿ ವಾಶ್ ಮಾಡಿ ನೋಡಿ, ನೀಟಾಗಿ ಆಗುತ್ತೆ. ನಾನು ತುಂಬ ದಿನದಿಂದ ಮಾಡ್ತಿದ್ದೀನಿ, ಆದ್ದರಿಂದ ಹೇಳ್ತಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ತೀನಿ. ನಾನು ಇವತ್ತು ಫೋಟೋಗೆ ಬಟ್ಟಿಡೋದನ್ನೆಲ್ಲ ಏನು ತೋರಿಸಿಲ್ಲ, ಯಾಕೆಂದರೆ ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಆದ್ದರಿಂದ ಇಲ್ಲಿ ನಾನು ತೋರಿಸಿಲ್ಲ. ನಿಮಗೇನಾದರೂ ಬೇಕು ಅಂದರೆ ಈ ಸರ್ತಿ ಕಮೆಂಟ್ ಮಾಡಿ ತೋರಿಸ್ತೀನಿ. ಈಗ ದೇವ್ರ ಮನೆಗೆ ಬಟ್ಟೆಲ್ಲ ಇಟ್ಟಿದ್ದಾಯಿತು. ಎಲ್ಲ ಇಟ್ಬಿಟ್ಟು ನಾನು ರೆಡಿಯಾಗಿ ಬರೋಣ ಅಂತ ಹೋಗ್ತಿದ್ದೀನಿ. ಇನ್ನು ಹೂವು ಎಲ್ಲ ಏನೂ ಇಟ್ಟಿಲ್ಲ. ಹಾಗೆ ಹೊರಗಡೆ ರಂಗೋಲಿ ಯಾವ ರೀತಿ ಹಾಕಿದೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ರಂಗೋಲಿ ಹಾಕಿದ್ದೆ. ಇದು 15ರಿಂದ 1, ಇದಾದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಈ ರಂಗೋಲಿ ಹಾಕಿದ್ದೆ. ನೋಡಿ, ಈಗ ತುಳಸಿ ಕಟ್ಟೆ ಹೊಸ್ಲನ್ನ ಎಲ್ಲ ಹೇಗೆ ಅಲಂಕಾರ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ನಾನಿಲ್ಲಿ ತುಳಸಿ ಕಟ್ಟೆಗೆ ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸಿದ್ದೀನಿ ಆಲ್ರೆಡಿ. ಇನ್ನು ಈಗ ಒಳಗಡೆ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ತುಳಸಿ ಕಟ್ಟೆ ಹತ್ರನೇ ರಂಗೋಲಿ ಇದ್ದಿದ್ದು. ಈಗ ಮೇನ್ ಡೋರ್ಗೆ ಯಾವ ರೀತಿ ಅಲಂಕಾರ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಹಬ್ಬದ ದಿನ ಈ ರೀತಿ ಅಲಂಕಾರ ಮಾಡ್ಕೊಂಡ್ರೇ ಹಬ್ಬಕ್ಕೆ ಕಳೆ ಬಂತು ಅಂತ ಅನ್ಸೋದು. ಒಂಥರ ಹಬ್ಬ ಮಾಡಿದ್ವಿ ಅನ್ನೋ ಒಂದು ಖುಷಿ ಇರುತ್ತೆ. ದೇವ್ರ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿದಿದ್ರೆ ಚೆನ್ನಾಗಿರುತ್ತೆ ಅಲ್ಲ ಹಬ್ಬದ ದಿನ. ನೋಡಿ, ಈ ರೀತಿ ದೇವ್ರ ಮನೆಗೂ ಕೂಡ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಆವಾಗ ಇನ್ನೂ ಆರತಿ ಬೆಳಗ್ತಾ ಇದ್ದೆ, ಆಗ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಈಗ ಬನ್ನಿ, ನಾನು ಹೇಗೆ ದೇವ್ರ ಮನೆನ ರೆಡಿ ಮಾಡ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ನಿಮ್ಮೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಮನಸಾರೆ ಕೋರ್ಕೊಳ್ತೀನಿ. ನೋಡಿ, ಈ ರೀತಿ ದೇವ್ರ ಮನೆನ ಅಲಂಕಾರ ಮಾಡ್ಕೊಂಡಿದ್ದೆ. ಇದು ಊರಿಂದ ಕಾಕಡ ಮಗ್ಗು ಕಳಿಸಿದ್ರು, ಅದನ್ನು ಕಟ್ಬಿಟ್ಟು ದೇವ್ರಿಗೆ ಹಾಕಿದ್ದೀನಿ. ಇವತ್ತು ತುಂಬಾ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಈ ರೀತಿ ದೇವ್ರಿಗೆ ತುಂಬ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಹಬ್ಬದ ದಿನ. ಹಾಗೆ ಇಲ್ಲಿ ನಾನು ಸ್ಟವ್ಗೂ ಕೂಡ ಹಬ್ಬದ ದಿನ ಪೂಜೆ ಮಾಡಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ರಾತ್ರಿನೇ ಕಡಲೆಕಾಯಿ, ಗೆಣಸು ಇವೆಲ್ಲ ತೊಳೆದ್ಬಿಟ್ಟು ಸೈಡ್ಗಿಟ್ಟಿದ್ದೆ. ಈಗ ಅದೆಲ್ಲ ಡ್ರೈ ಆಗಿದೆ. ಈಗ ಅದನ್ನೆಲ್ಲ ಬೇಯಿಸ್ಕೋಬೇಕು. ಜೊತೆಗೆ ನಾನು ಬೆಳಗ್ಗೆ ಎದ್ದಾಗ ಅಕ್ಕಿ ಬೇಳೆ ಅಂದರೆ ಹೆಸರು ಬೇಳೆ, ಇದು ಪೊಂಗಲ್ಗೆ ನೆನೆಸಿಟ್ಟಿದ್ದೀನಿ. ಪೊಂಗಲ್ ರೆಸಿಪಿಯನ್ನು ನಾನಿಲ್ಲಿ ಶೇರ್ ಮಾಡ್ತಿಲ್ಲ, ಯಾಕೆಂದರೆ ನನ್ನ ಚಾನಲಲ್ಲಿ ಇದೆಲ್ಲ ಹಾಕಿದ್ದೀನಿ ಆಲ್ರೆಡಿ. ಆದ್ದರಿಂದ ನಾನು ಯಾವುದೇ ರೀತಿ ರೆಸಿಪಿನ ಶೇರ್ ಮಾಡ್ತಿಲ್ಲ, ಸುಮ್ಮನೆ ತೋರಿಸ್ತೀನಿ ಅಷ್ಟೇ. ಈಗ ಬನ್ನಿ, ಫಸ್ಟ್ಗೆ ಸ್ಟವ್ ಅಂಟಿಸ್ಕೊಂಡು ಎಳ್ಳು ಹುರ್ಕೊಳ್ಳೋಣ. ಇವತ್ತು ಸಂಕ್ರಾಂತಿ ಹಬ್ಬ ಆದ ಕಾರಣ ಫಸ್ಟ್ಗೆ ಎಳ್ಳು ಬೆಲ್ಲದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಎಳ್ಳು ಹುರ್ಕೊಳ್ತಾ ಇದ್ದೀನಿ. ನಾನು ಹಿಂದಿನ ದಿನ ಮಾಡಿ ಇಟ್ಕೋಬೋದಿತ್ತು, ಆದರೆ ಹಬ್ಬದ ದಿನ ಮಾಡೋಣ ಅಂತ, ಏನು ಸ್ವಲ್ಪ ಸ್ವಲ್ಪನೇ ಅಲ್ವಾ ಮಾಡ್ಕೋಬೋದು ಅಂತ ಹಬ್ಬದ ದಿನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಫಸ್ಟ್ಗೆ ಎಳ್ಳು ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಚೆನ್ನಾಗಿ ಕಲರ್ ಬರೋವರೆಗೂ ಸ್ವಲ್ಪ ಎಳ್ಳನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಎಳ್ಳು ಹುರ್ಕೊಂಡಿದ್ದಾಯಿತು. ಸೈಡ್ಗೆ ಪೊಂಗಲ್ಗೆ ಕುಕ್ಕರ್ನ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಎಲ್ಲನೂ ಈಗ ಒಂದೊಂದೊಂದಾಗಿ ಇಟ್ಕೊಳ್ತೀನಿ. ಈಗ ಎಳ್ಳು ಹುರ್ಕೊಂಡಾದ್ಮೇಲೆ ಇದನ್ನು ತಣ್ಣಗಾಕಿ ಒಂದು ತಟ್ಟೆಗೆ ಹಾಕಿ ಸೈಡ್ಗೆ ಇಡ್ತೀನಿ. ಜೊತೆಗೆ ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ನಾನು ಕಡಲೆ ಬೀಜನೂ ಕೂಡ ಸ್ವಲ್ಪ ಕಲರ್ ಚೆನ್ನಾಗಿ ಬರೋವರೆಗೂ ಹುರ್ಕೊಳ್ತೀನಿ. ಸ್ವಲ್ಪ ಬೇಗನೆ ತೆಕ್ಕೊಂಬಿಡ್ಬೋದು ವೈಟ್ ಕಾಣಬೇಕು ಅಂದರೆ, ಆದರೆ ಸ್ವಲ್ಪ ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬೋದು. ನೀವು 15 ದಿನ 20 ದಿನ ಇಟ್ಕೊಂಡು ತಿನ್ನಲಿಕ್ಕಾಗಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗಿ ಕ್ರಿಸ್ಪಿಯಾಗಿ ಬರೋವರೆಗೂ ಹುರ್ಕೊಂಡ್ರೆ ಕಡಲೆ ಬೀಜನ ಒಂದು 15 ದಿನ 20 ದಿನ ಇಟ್ಕೊಂಡ್ರೂ ತಿನ್ಬೋದು ಎಳ್ಳು ಬೆಲ್ಲ. ಆದ್ದರಿಂದ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇಟ್ಕೊಂಡು ಕಡಲೆ ಬೀಜ ತೆಕ್ಕೊಳ್ತೀನಿ. ಕಡಲೆ ಬೀಜನೂ ಕೂಡ ಹುರ್ಕೊಂಡಾದ್ಮೇಲೆ ಸೈಡ್ಗೆ ಇಟ್ಕೊಂಡು ನಾನು ತಣ್ಣಗಾಗಬೇಕು, ಸಿಪ್ಪೆ ತೆಕ್ಕೋಬೇಕು. ಆದ್ದರಿಂದ ಈಗ ಕಡಲೆಕಾಯಿ ಬೇಯಿಸಲಿಕ್ಕೆ ಕುಕ್ಕರ್ಗೆ ಹಾಕ್ತಿದ್ದೀನಿ. ನಾನಿಲ್ಲಿ ಅವರೆಕಾಯಿ ಹಾಕಿಲ್ಲ. ಕಡಲೆಕಾಯಿ ಅವರೆಕಾಯಿ ಬೇಯಿಸಿದ್ರೇ ಸಂಕ್ರಾಂತಿಗೆ ಚೆನ್ನಾಗಿರೋದಲ್ವ. ನಮ್ಮ ಮನೇಲಿ ಸ್ವಲ್ಪ ಅವರೆಕಾಯಿನ ಇಷ್ಟಪಡಲ್ಲ ಈ ಥರ ಬೇಯಿಸ್ಬಿಟ್ಟು ತಿನ್ನೋಕ್ಕೆ. ಆದ್ದರಿಂದ ಬರೀ ಕಡಲೆಕಾಯಿ ಮಾತ್ರ ಬೇಯಿಸ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಕಡಲೆಕಾಯಿ ನೀರು ಹಾಕಿ ಕುಕ್ಕರ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಗೆಣಸನ್ನ ಕೂಡ ಕಟ್ ಮಾಡಿ ಇದನ್ನು ತಪ್ಪಲೆಯಲ್ಲೇ ಬೇಯಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಕುಕ್ಕರ್ಗೆ ಹಾಕಿದ್ರೆ ಬೇಗ ತುಂಬ ಬೆಂದ್ಬಿಡುತ್ತೆ ಗೆಣಸು. ಆದ್ದರಿಂದ ಈ ಥರ ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬೆಲ್ಲ ಕೂಡ ಕರಗಲಿಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಪೊಂಗಲ್ಗೆ ಮೊಸರು ಬಜ್ಜಿ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಕೂಪರ್ ನೋಡಿ, ನಾನು ಏನೇ ತರಕಾರಿ ಕಟ್ ಮಾಡಿದ್ರೂ ಅವನು ಶೇರ್ ಮಾಡಬೇಕು, ಇಲ್ಲಾಂದರೆ ಅವನು ಹೊರಗಡೆ ಹೋಗೋದೇ ಇಲ್ಲ. ಸೌತೆಕಾಯಿ ಕಟ್ ಮಾಡ್ತಾಯಿದ್ದೀನಲ್ಲ, ಅವನಿಗೂ ಕೊಡಬೇಕು. ಆದ್ದರಿಂದ ಇಲ್ಲಿ ಕಾಯ್ಕೊಂಡು ಕುಂತಿದ್ದೇನೆ. ನಾನೀಗ ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ಗೆ ತಣ್ಣಗಾಗಿರೋಂಥ ಎಳ್ಳು, ನೋಡಿ, ಈ ರೀತಿ ಕಲರ್ ಬರೋವರೆಗೂ ಎಳ್ಳನ್ನ ಹುರ್ಕೋಬೇಕು. ಈಗ ಕಡಲೆ ಬೀಜ ನಾನೆಲ್ಲ ಒಂದು ಬೌಲ್ಗಾಗೋಷ್ಟೇ ತೊಗೊಂಡಿದ್ದೀನಿ. ಚಿಕ್ಕದೊಂದು ಬೌಲ್ ತೊಗೊಂಡು ಆ ಬೌಲಲ್ಲೇ ಎಲ್ಲ ಸಮ ಪ್ರಮಾಣದಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಕಟ್ ಮಾಡಿರೋಂಥ ಒಣಕೊಬ್ಬರಿ ಜೊತೆಗೆ ಬೆಲ್ಲನೂ ಕೂಡ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ನೊಂದು ಮಿಸ್ ಮಾಡಿದ್ದೀನಿ, ಏನು ಗೊತ್ತಾ? ಕಡಲೆಪಪ್ಪು ಮಿಸ್ ಮಾಡಿಲ್ಲ, ಬೇಕು ಅಂತಲೇ ಹಾಕಿಲ್ಲ. ಯಾಕೆಂದರೆ ಮಕ್ಕಳಿಗೆ ಕಡಲೆಪಪ್ಪು ಇಷ್ಟ ಆಗಲ್ಲ. ಆದ್ದರಿಂದ ಮಕ್ಕಳು ತಿನ್ನೋದಕ್ಕೋಸ್ಕರ ನಾನು ಕಡಲೆಪಪ್ಪನ್ನ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ನಾನಿವಾಗ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮುಂದೆ ಇಟ್ಟು ಹಾಗೆ ಎಡೆ ಎಲ್ಲ ಇವಾಗೆ ಹಾಕ್ಕೊಂಡು ತೆಂಗಿನಕಾಯಿ ಕೂಡ ಇವಾಗ ಒಡೆದು ಮತ್ತೆ ಕಡ್ಡಿ ಅಂಟಿಸಿ ಮಕ್ಕಳಿಗೆ ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೀರ್ಕೊತಾ ಇದ್ದೀವಿ. ಇದೇ ರೀತಿ ಮನೆಗಳಿಗೂ ಕೊಟ್ಟು ಎಳ್ಳು ಬೀರೋದು ಅಂತ ಅಂತಾರೆ. ಹಾಗೆ ಎಳ್ಳು ಬೆಲ್ಲ ತಿನ್ಕೊಂಡು ಒಳ್ಳೆ ಮಾತಾಡಿ ಮಕ್ಕಳ ಅಂತ ಹೇಳ್ತಾ ಇವತ್ತು ನಾನೇನು ಬ್ರೇಕ್ಫಾಸ್ಟ್ ಮಾಡಿದ್ದೆ ಅಂತ ನಿಮಗೆಲ್ಲರಿಗೂ ಗೊತ್ತಾಗಿದೆ. ಸಿಹಿ ಪೊಂಗಲ್, ಖಾರ ಪೊಂಗಲ್, ಹಾಗೆ ಬೇಯಿಸಿರೋಂಥ ಕಡಲೆಕಾಯಿ, ಗೆಣಸು, ಕಾಯಾಲು, ಎಳ್ಳು ಬೆಲ್ಲ ಇಷ್ಟು ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಮಾಡಿದ್ದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.